ಅಂತೂ ಸಖತ್ತಾಗಿ ಡ್ಯಾನ್ಸ್ ಮಾಡಿದ್ಲು, ಸ್ಟೇಜ್ ಎಲ್ಲ ಕಿತ್ಕೊಂಡು ಹೋತು.
ಧೂಳು ಎಬ್ಬಿಸ್ಬಿಟ್ರು ಅನ್ಬೋದು ಅವರು.
ಖರೇನ ಧೂಳು ಎಬ್ಸಿದ್ಲು, ಬಟ್ ಧೂಳು ಎದ್ದಿಲ್ಲ ಅಷ್ಟೇ.
ಯಾ,
ಓಕೆ, ನಾವಿವಾಗ ನಮ್ಮ ಮುಂದಿನ ಪರ್ಫಾರ್ಮರ್ನ ಕರೀತಾ ಇದ್ದೀನಿ.
ಅದಕ್ಕಿಂತ ನನಗಂತೂ ಪರ್ಫಾರ್ಮೆನ್ಸ್ ನೋಡಿ ನೋಡಿ ಹೊಟ್ಟೆ ಅಂತೂ ಎಷ್ಟು ಹಶು ಆಗ್ತಿದೆ ಅಂದರೆ, ಮತ್ತೆ
ಥೋ, ಇವಾಗ ಇಷ್ಟಕೊಂಡು ತಿನ್ಕೊಂಬಂದಲ್ಲೇ ನಿನ್ನ ಹೊಟ್ಟೆನ ಕನ್ನಂಬಾಡಿ ಕಟ್ಟೆನಾ?
ನನಗೆ ಇವಾಗ ಯೋಚನೆ ಆಗ್ತಿದೆ ಮತ್ತೊಂದು ರೌಂಡ್ ತಿನ್ಬೇಕಿತ್ತು ನಾನು ಅಂತ.
ಓಹ್, ಮತ್ತೊಂದು ರೌಂಡ್ ತಿಂತೀಯಾ?
ಹಾ, ಮತ್ತೆ
ಟೈಮು ನಾಲ್ಕೂವರೆ ಐದು ಗಂಟೆ. ಇವಾಗ ಊಟ ಎಲ್ಲ ಕೊಡ್ಸೋಕ್ಕಾಗಲ್ಲ, ಬೇಕಂದ್ರೆ ಸೈಡ್ ವಿಂಗಿಗೆ ಹೋಗೋಣ, ಟೀ ಕೊಡಿಸ್ತೀನಿ.
ಹ್ಞೂ ಟೀನಾ? ಹಾಂ ಸರಿ, ಟೀ ಜೊತೆ ಏನು ಕೊಡಿಸ್ತೀಯಾ?
ಟೀ ಜೊತೆ ಏನು ಕೊಡಿಸ್ತಾರೆ? ಬ್ರೆಡ್ಡು, ಬಿಸ್ಕೆಟು, ಬನ್ನು ಏನಾರ ಕೊಡಿಸ್ತೀನಿ ಬಾ.
ನನಗೆ ನೋಡು, ಬ್ರೆಡ್ಡು ಬಿಸ್ಕೆಟು ಬನ್ನೆಲ್ಲ ಬೇಡ, ಕೊಡ್ಸೋದಾದ್ರೆ ಏನಾದ್ರು ಕಾಸ್ಟ್ಲಿ ಇರೋ ಕೊಡಿಸ್ಬೇಕು.
ಆಯಿತು. ಓ, ಇವಳಿಗೆ ಟೀ ಕುಡಿಯೋಕೆ ಕರ್ಕೊಂಡು ಹೋಗೋದು ಅಲ್ಲದೆ ಇವಳಿಗೆ ಕಾಸ್ಟ್ಲಿ ಎಷ್ಟಾಗಿರೋದು ಏನಾರು ಕೊಡಿಸ್ಬೇಕಂತೆ. ಹಾ ಸರಿ, ನೀನೇ ಹೇಳು, ಏನೋ ಗೋಲ್ಡು, ಸಿಲ್ವರು, ಡೈಮಂಡು, ಪ್ಲಾಟಿನಮು ಏನು ಬೇಕು ಹೇಳಮ್ಮ, ಕೊಡಿಸ್ತೀನಿ.
ಹಾಂ ಕೊಡಿಸು.
ಇನ್ನೇನು ಮಾಡೋದು? ಥೋ,
ನನಗೆ ಗೋಲ್ಡು ಸಿಲ್ವರ್ ಪ್ಲಾಟಿನಮ್ ಎಲ್ಲ ಬೇಡ, ಒಂದು ಲೀಟ್ರು ಪೆಟ್ರೋಲ್ ಕೊಡಿಸ್ತೀನಿ ಅಂದರೆ ನಾನು ಬರ್ತೀನಿ.
ಏನಾ ಒಂದು ಲೀಟ್ರ್ ಪೆಟ್ರೋಲಾ?
ಪೆಟ್ರೋಲ್ ಹಾಂ, ನಿನಗೆ ಗೊತ್ತಾ, ಒಂದು ಲೀಟ್ರು ಪೆಟ್ರೋಲ್ಗೆ ನೂರಿಪ್ಪತ್ತು ರೂಪಾಯಿ ಆಗಿದೆ ಈಗ.
ಓ ಹೋ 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 ಹೋ, ಖರೇನಾ ಹುಡುಗ್ಯಾರ ಭಾರಿ ಇಂಟೆಲಿಜೆಂಟ್ ಅದರ. ಇಲ್ಲಿ ಇಲ್ಲಿ ಎಷ್ಟು ಮಂದಿ ಅವ್ರವ್ರ ಬಾಯ್ ಫ್ರೆಂಡ್ ಕಡೆಯಿಂದ ಪೆಟ್ರೋಲ್ ಹಾಕಿಸ್ಕೋತೀರಿ ನಿಮ್ಮ ನಿಮ್ಮ ಗಾಡಿಗೆ?
ಇರಬೇಕು.
ಹೋಗ್ಲಿ, ಎಷ್ಟು ಮಂದಿ ಬಾಯ್ ಫ್ರೆಂಡ್ಸು ಪಾಪ ಅವ್ರ ಗರ್ಲ್ ಫ್ರೆಂಡ್ಸ್ಗೆ ಪೆಟ್ರೋಲ್ ಹಾಕಿಸ್ತೀರಿ? ಇವನ್ ಸಿ ಅನ್ಫಾರ್ಚುನೇಟ್ಲಿ ನಾನು ಹಾಕಿಸ್ತೀನಿ, ಓಕೆನಾ? ಹಾಂ ಸರಿ, ನಡಿ ಹೋಗೋಣ, ಟೀ ಕುಡಿಯೋಣ. ನಿನ್ನ ಹೊಟ್ಟಿಗೆ ಒಂದಿಷ್ಟು ಟೀ ಹಾಕಿಸ್ತೀನಿ, ನಿನ್ನ ಗಾಡಿ ಹೊಟ್ಟಿಗೆ ಒಂದಿಷ್ಟು ಪೆಟ್ರೋಲ್ ಹಾಕಿಸ್ತೀನಿ. ನಮ್ಮ ನೆಕ್ಸ್ಟ್ ಪರ್ಫಾರ್ಮರ್ನ ಕರೆದ್ಬಿಡು.
ಡನ್ ಡನ್.
ಓಕೆ,
ಓಕೆ, ಈಗ ನಿಮ್ಮ ಮುಂದೆ ಬರ್ತಿದ್ದಾರೆ ಕ್ಲಾಸಿಕಲ್ ಪರ್ಫಾರ್ಮೆನ್ಸ್ ಮಾಡೋಕ್ಕೆ ರೋಹಿಣಿ ಅವರು. ಚಪ್ಪಾಳೆ ಮೂಲಕ ಸ್ವಾಗತಿಸಿ.
ಯಾ ದೊಡ್ಡದಾದ ಚಪ್ಪಾಳೆ ಮೂಲಕ ನಮ್ಮ ರೋಹಿಣಿಯನ್ನ ಸ್ಟೇಜ್ಗೆ.
ತನ್ನ ತಂದೆ ತಾಯಿಗಷ್ಟೇ ಇಷ್ಟ ಅಲ್ಲದೆ ಜಗತ್ತಿಗೆ.